ನಮಸ್ಕಾರ ಗುರುವೇ, ಸಿನಿ ಅಪ್ಡೇಟ್ಸ್ ಎಪಿಸೋಡ್ ನಂಬರ್ 99ಗೆ ಪ್ರತಿಯೊಬ್ಬರಿಗೂ ಸ್ವಾಗತ. ಸಾಕಷ್ಟು ದಿನಗಳೇ ಆಗೋಗಿತ್ತು ಈ ಸಿನಿ ಎಪಿಸೋಡ್ಸ್ ಅನ್ನೋದನ್ನ ಮಾಡಿ. ಸೊ ಬನ್ನಿ, ಇವತ್ತಿನ ದಿನ ಈ ವಾರದಲ್ಲಿ ಏನೆಲ್ಲ ಅಪ್ಡೇಟ್ಸ್ ಬಂದಿದ್ದಾವೆ ಅನ್ನೋದ್ರ ಬಗ್ಗೆ ಕಂಪ್ಲೀಟ್ ಆಗಿ ನಿಮ್ಮ ಮುಂದೆ ಹೇಳ್ತಾ ಹೋಗ್ತೀನಿ. ಇನ್ ಕೇಸ್ ಏನಾದರೂ ನೀವು ಹೊಸದಾಗಿ ವಿಡಿಯೋ ನೋಡ್ತಿದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ವಿಡಿಯೋ ಸ್ಕಿಪ್ ಮಾಡದೆ ಪೂರ್ತಿಯಾಗಿ ನೋಡಿ ಅಂತ ಹೇಳ್ತಾ, ಸೊ ಶುರು ಮಾಡೋಕ್ಕಿಂತ ಮುಂಚೆ ಹೆಲೋ ಎವ್ರಿವನ್, ನಾನು Gajendra from Karnadu. Let's get to the video. So ಮೊದಲನೇದಾಗಿ ಮ್ಯಾಕ್ಸ್ ಆ್ಯಂಡ್ UIs ಬಗ್ಗೆ ಮಾತಾಡೋಣ. ಮ್ಯಾಕ್ಸ್ ಸಿನಿಮಾದ ವಿಷಯಕ್ಕೆ ಬಂದರೆ ಒಂದು ಒಳ್ಳೆಯ ರೆಸ್ಪಾನ್ಸ್ ಅಂತೂ ಖಂಡಿತ ಸಿಕ್ಕೇ ಸಿಕ್ಕಿದೆ ಸಿನಿಮಾಗೆ ಅಂತಲೇ ಹೇಳ್ಬೋದು. ಈವನ್ ತೆಲುಗು ಆ್ಯಂಡ್ ತಮಿಳ್ ಭಾಷೆಯಲ್ಲೂ ಸಹ ಒಳ್ಳೆಯ ರೆಸ್ಪಾನ್ಸ್ ಪಡ್ಕೊತಾ ಇದೆ ಅಂತಲೇ ಹೇಳ್ಬೋದು. ನಮ್ಮ ಕನ್ನಡ ಭಾಷೆಯಲ್ಲಿ ಪ್ರತಿಯೊಬ್ಬರೂ ಮತ್ತೆ ಮತ್ತೆ ಹೋಗಿ ಸಿನಿಮಾನ ನೋಡ್ತಾ ಇದ್ದಾರೆ ಅಂತಲೂ ಹೇಳ್ಬೋದು. ಸೊ ಇನ್ನು ಹಿಂದಿನ ಯಾವಾಗ ರಿಲೀಸ್ ಮಾಡ್ತಾರೆ ಅಂತ ಸಾಕಷ್ಟು ಜನ ಕಮೆಂಟ್ ಬಾಕ್ಸಲ್ಲಿ ಬರೀತಾ ಇದ್ರಿ. ಆ್ಯಸ್ ಪರ್ ಕೆಲವೊಂದು ಸೋರ್ಸ್ಗಳ ಪ್ರಕಾರ ಸಿನಿಮಾ ವರ್ಕ್ ನಡೀತಾ ಇದೆಯಂತೆ, ಅಂದರೆ ಡಬ್ಬಿಂಗ್ ವರ್ಕ್ ಎಲ್ಲ ನಡೀತಾ ಇದೆಯಂತೆ ಈ ಹಿಂದಿಯಲ್ಲಿ ರಿಲೀಸ್ ಮಾಡೋದಕ್ಕೆ. ಡಿಮ್ಯಾಂಡ್ ಅಂತೂ ಖಂಡಿತವಾಗ್ಲೂ ಇದೆ ಗುರು. ನನಗೆ ಕಮೆಂಟ್ ಬಾಕ್ಸಲ್ಲಿ ಸಾಕಷ್ಟು ಜನ ಕಮೆಂಟ್ಸು ಸಹ ಮಾಡ್ತಾಯಿದ್ರಿ, ಹಿಂದಿಯಲ್ಲಿ ಯಾವಾಗ ರಿಲೀಸ್ ಮಾಡ್ತಾರೆ, ಟ್ರೈಲರ್ ಬಂದಿಲ್ಲ, ಏನೂ ಬಂದಿಲ್ಲ, ಹೆಂಗೆ ಹಿಂಗೆ ಮಾಡಿದ್ರೆ ಅಂತ ಸಾಕಷ್ಟು ಜನ ಕಮೆಂಟ್ ಬಾಕ್ಸಲ್ಲಿ ಬರೀತಾ ಇದ್ರಿ. ಆ್ಯಕ್ಚುಲಿ ಡಿಮ್ಯಾಂಡ್ ಅಂತೂ ಖಂಡಿತ ಇದೆ, ಬಟ್ ಅದನ್ನು ಯಾವ ರೀತಿ ಅರ್ಥ ಮಾಡಿಕೊಂಡು ಸಿನಿಮಾ ತಂಡ ಅವ್ರಿಗೆಲ್ಲ ರಿಲೀಸ್ ಮಾಡ್ತಾರೆ ಅಂತ ಸದ್ಯಕ್ಕೆ ಮಾಹಿತಿ ಇರದೇ ಇರ್ಬೋದು. ಕೆಲವೊಂದು ಸೋರ್ಸ್ಗಳ ಪ್ರಕಾರ ಡಬ್ಬಿಂಗ್ ವರ್ಕ್ಸ್ ಅನ್ನೋದು ನಡೀತಾ ಇದೆಯಂತೆ. Next week most probably release ಮಾಡುವ ಸಾಧ್ಯತೆಗಳು ಇದೆ ಅನ್ನುವ ಮಾಹಿತಿ ಕೇಳಿ ಬರ್ತಾ ಇದೆ. ನನಗೆ ಸ್ವಲ್ಪ ಡಿಸಪಾಯಿಂಟ್ ಆಯಿತು ಆ್ಯಕ್ಚುಲಿ ಬಂದ್ಬಿಟ್ಟು. ಸಿನಿಮಾ ಅಟ್ಟೆ ಡೇಟ್ ಬಂದ್ಬಿಟ್ಟು ಎಲ್ಲ ಭಾಷೆಗಳಲ್ಲೂ ರಿಲೀಸ್ ಆಗಿಬಿಟ್ರೇ ಚಂದ ಅದಕ್ಕೆ. ಯಾಕಂದರೆ ಇಲ್ಲಿ ತೆಲುಗು ಅಲ್ಲಿ ರಿಲೀಸ್ ಆಗಿರುತ್ತೆ ಅಥವಾ ಕನ್ನಡದಲ್ಲಿ ರಿಲೀಸ್ ಆಗಿರುತ್ತೆ. ಅಲ್ಲಿರೋ ಅಭಿಮಾನಿಗಳು ಇಲ್ಲಿ ನೋಡಿರೋ ಅಭಿಮಾನಿಗಳ ಹತ್ರ ಕೇಳಿ ಯಾವ ರೀತಿ ಇದೆ ಸಿನಿಮಾ ಏನು ಅನ್ನೋದ್ರ ಬಗ್ಗೆ ಎಲ್ಲದನ್ನು ತಿಳ್ಕೊಂಡು ಮತ್ತೆ ಅವರು ಇಂಟ್ರೆಸ್ಟಾಗಿ ಅದೇ ಕ್ಯೂರಿಯಾಸಿಟಿಯಿಂದ ಸಿನಿಮಾ ನೋಡ್ತಾರೆ ಅಂತ ಗೊತ್ತಿಲ್ಲ. ಸೊ ಅದಕ್ಕೋಸ್ಕರ ಸ್ವಲ್ಪ ಡಿಸಪಾಯಿಂಟ್ ಆಗುತ್ತೆ. ಸೊ ಇನ್ನು next week most probably release ಮಾಡಿದ್ರು ಮಾಡಬಹುದು ಸಿಕ್ಕಿರೋ ಸೋರ್ಸ್ ಪ್ರಕಾರ. I don't know exactly what's going on, but ಸಿಕ್ಕಿರೋ ಮಾಹಿತಿ ಪ್ರಕಾರ ನೆಕ್ಸ್ಟ್ ವೀಕ್ ರಿಲೀಸ್ ಮಾಡಿದ್ರು ಮಾಡಬಹುದು. ಸೊ ಇನ್ನು ಉಪೇಂದ್ರ ಸರ್ ಅವರ UI cinema ಇದು ಎಲ್ಲ ಭಾಷೆಗಳಲ್ಲೂ ರಿಲೀಸ್ ಆಗಿತ್ತು ಆ್ಯಂಡ್ ಎಲ್ಲ ಕಡೆನೂ ಸಹ ಇದು ಯಾವ ರೀತಿ ರಿವ್ಯೂಸ್ ಪಡ್ಕೊಂತು ಅಂತ ಯಾರಿಗೂ ಸಹ ಹೇಳೋದಕ್ಕೂ ಸಾಧ್ಯನೇ ಇಲ್ಲ ಅಂತಲೇ ಹೇಳ್ಬೋದು. ಯಾಕಂದರೆ ಸಿನಿಮಾ ಯಾರಿಗೂ ಸಹ ಅರ್ಥ ಆಗಿಲ್ಲ ಅಂತಲೂ ಹೇಳ್ಬೋದು. ಸೊ ನನ್ನ ಪ್ರಕಾರ ನನಗೆ ಏನು ಅರ್ಥ ಆಯಿತು ಏನು ಅನ್ನೋದ್ರ ಬಗ್ಗೆ ಹೇಳೋದಾದರೆ, ಪ್ರೆಸೆಂಟ್ ಏನೆಲ್ಲ ನಡೀತಾ ಇದೆ ಆ್ಯಂಡ್ ಫ್ಯೂಚರ್ ಏನೆಲ್ಲ ಆಗ್ಬೋದು ಅನ್ನೋದ್ರ ಬಗ್ಗೆ ತೋರಿಸ್ಕೊಟ್ಟಿದ್ದಾರೆ ಅಂತ ಜಸ್ಟ್ ನನ್ನ ಅನಿಸಿಕೆ ಅಷ್ಟೇ. I mean ನನಗೆ ಅನಿಸಿದ್ದಷ್ಟೇ, ಸಾರಿ. ಆಮೇಲೆ ನಿಮಗೆ ಬೇರೆ ರೀತಿ ಅನಿಸಿರುತ್ತೆ, ಅನಿಸಿರಬೇಕು. ಯಾಕಂದರೆ ಅದರಲ್ಲಿ ಅಷ್ಟು ಲೇಯರ್ಸ್ ಕತೆ ಅನ್ನೋದನ್ನು ಸೃಷ್ಟಿ ಮಾಡಿದ್ದಾರೆ ಉಪೇಂದ್ರ ಸರ್ ಅವರು ಅಂತಲೇ ಹೇಳ್ಬೋದು. ಸೊ ಇನ್ನು ಎರಡೂ ಸಿನಿಮಾಗಳ ಕಲೆಕ್ಷನ್ಸ್ ಬಗ್ಗೆ ಸಾಕಷ್ಟು ಜನ ಕಮೆಂಟ್ ಬಾಕ್ಸಲ್ಲಿ ಬರೀತಾ ಇದ್ರಿ. ಕಲೆಕ್ಷನ್ಸ್ ವಿಚಾರಕ್ಕೆ ಬಂದರೆ ಆ್ಯಸ್ ಪರ್ my experience ಈ ಕಲೆಕ್ಷನ್ಸ್ ಬಗ್ಗೆ ಕೇಳೋದು ಅಥವಾ ನಾನು ಹೇಳೋದು ತುಂಬಾ ತಪ್ಪು ಅಂತಲೇ ಹೇಳ್ತೀನಿ. ಯಾಕಂದರೆ ಕಲೆಕ್ಷನ್ ಅನ್ನೋದು ಅಫಿಷಿಯಲಿ ಮೂವಿ ತಂಡನೇ ಹೇಳಿದ್ರೆ ಅದಕ್ಕೆ ಒಂದು ತೂಕ ಅನ್ನೋದಿರುತ್ತೆ. ನಾನು ಕಂಟೆಂಟ್ ಕ್ರಿಯೇಟರ್ ಆಗಿ ಯಾವುದೋ ಒಂದು ವೆಬ್ಸೈಟ್ನ ನೋಡ್ಕೊ ಬಂದ್ಬಿಟ್ಟು ನಿಮಗೆ ಒಂದು ನಂಬರ್ ಹೇಳ್ತೀನಿ ಅಂದ್ಕೊಳ್ಳಿ. ಮೇ ಬಿ ನಿಮಗೆ ಮನಸ್ಸಲ್ಲಿ ಬಂದ್ಬಿಟ್ಟು ಜಾಸ್ತಿ ಕಲೆಕ್ಟ್ ಆಗಿರುತ್ತೆ ಅಂತ ಅಂದ್ಕೊಂಡಿರ್ತೀರ, ಅಥವಾ ಕಮ್ಮಿ ಕಲೆಕ್ಟ್ ಆಗಿರುತ್ತೆ ಅಂತ ಅಂದ್ಕೊಂಡಿರ್ತೀರ. ಸೊ ನಾನು ಒಂದು ನಂಬರ್ ಹೇಳ್ತೀನಿ, ಅದು ಮ್ಯಾಚ್ ಆಗಲ್ಲ ನಿಮಗೆ. ಆವಾಗ ನಿಮ್ಮ ಲೈಫಲ್ಲಿ ಬಂದ್ಬಿಟ್ಟು ಏ ಈ ನನ್ನ ಮಗ ಏನು ಗುರು ಸುಳ್ಳು ಸುಳ್ಳೆ ಹೇಳ್ತಾನೆ ಅಂತ ಖಂಡಿತ ಡಿಸಪಾಯಿಂಟ್ ಅನ್ನೋದು ಹಾಕ್ತೀರಾ, ಅಥವಾ ನನ್ನ ಮೇಲೆ ಗರಂ ಅನ್ನೋದು ಹಾಗೆ ಹಾಕ್ತೀರಾ. ಸೊ ಈ ಕಲೆಕ್ಷನ್ನು ಅಥವಾ ಇನ್ನೊಂದು ಸಿನಿಮಾಗೆ ನಾವು ಕಂಪೇರ್ ಮಾಡೋದು ತುಂಬ ದೊಡ್ಡ ತಪ್ಪು ಅಂತ ನನ್ನ ಅನಿಸಿಕೆ ಅಷ್ಟೇ. ಮೇ ಬಿ ನಿಮ್ಮ ಅನಿಸಿಕೆಗಳು ಬೇರೆ ರೀತಿ ಇರಬಹುದು, ಅದು don't know. But ನನ್ನ ಅನಿಸಿಕೆ ಬಂದ್ಬಿಟ್ಟು ಈ ಕಲೆಕ್ಷನ್ಸ್ ಆ್ಯಂಡ್ ಅದ್ರ ಜೊತೆಗೆ ಈ ನಂಬರ್ಸು ಕೇಳೋದು ಅಥವಾ ತಿಳ್ಕೊಳ್ಳೋದು ಅದು ತಪ್ಪು ಅಂತ ನನ್ನ ಅನಿಸಿಕೆ. ಆ್ಯಂಡ್ ನಮಗೂ ಸಹ ಯಾವುದೇ ಒಂದು ರೈಟ್ಸ್ ಇಲ್ಲ ಅಫಿಷಿಯಲ್ ಟೀಮ್ ಕಡೆಯಿಂದ ಕಲೆಕ್ಷನ್ ಎಷ್ಟಾಗಿದೆ ಎಷ್ಟಾಗಿದೆ ಹೇಳು ಗುರು ಹೇಳು ಗುರು ಅಂತ ಕೇಳೋದಕ್ಕೆ ರೈಟ್ಸ್ ಇಲ್ಲ. ಬಟ್ ರೀಸೆಂಟ್ ಡೇಸಲ್ಲಿ ಇದನ್ನು ಸಹ ಹೇಳಲೇಬೇಕು. ರೀಸೆಂಟ್ ಡೇಸಲ್ಲಿ ಬಂದ್ಬಿಟ್ಟು ಸಾಕಷ್ಟು ಜನ ಸಿನಿಮಾ ಎಷ್ಟು ಬಜೆಟ್, ದೊಡ್ಡ ಬಜೆಟಾ ಸಣ್ಣ ಬಜೆಟಾ ಅಥವಾ ಎಷ್ಟು ಕಲೆಕ್ಟ್ ಮಾಡಿದೆ ಅನ್ನೋದನ್ನು ಮೈಂಡಲ್ಲಿ ಇಟ್ಕೊಂಡು ಥಿಯೇಟರ್ಗೆ ಹೋಗುವಂತಹ ಜನಗಳು ಸಹ ಸೃಷ್ಟಿಯಾಗ್ತಾ ಇದ್ದಾರೆ. ದಯವಿಟ್ಟು ದಯವಿಟ್ಟು ನಿಮ್ಮ ಲೈಫಲ್ಲಿ ಆ ರೀತಿಯ ದೊಡ್ಡ ತಪ್ಪನ್ನ ಮಾಡೋಕ್ಕೆ ಹೋಗಲೇಬೇಡಿ. ಯಾಕಂದರೆ ಒಂದು ಸಣ್ಣ ಬಜೆಟ್ ಸಿನಿಮಾ ಸಹ ಬ್ಯಾಂಗಾಗಿ ಒಂದು ದೊಡ್ಡ ಬಜೆಟ್ನ ಕಲೆಕ್ಟ್ ಮಾಡುವ ಸಾಧ್ಯತೆಗಳು ಇರುತ್ತೆ, ಅಥವಾ ಒಂದು ದೊಡ್ಡ ಬಜೆಟ್ ಸಿನಿಮಾ ಸಹ ವಾಟರ್ ಫ್ಲಾಪ್ ಆಗಿ ಅದು ಬುಡಿಸಾಗೋ ಸಾಧ್ಯತೆಗಳು ಸಹ ಜಾಸ್ತಿ ಇರುತ್ತೆ ಅಂತಲೇ ಹೇಳ್ಬೋದು. So collection I don't know guys, ನಾನು ಸೀರಿಯಸ್ಲಿ ಹೇಳೋದಕ್ಕಾಗೋದಿಲ್ಲ. ಬಟ್ ಕೆಲವೊಂದು ವೆಬ್ಸೈಟ್ಸ್ಗಳ ಪ್ರಕಾರ ಇದ್ದಾವೆ ಮಾಹಿತಿಗಳು, ಬಟ್ ಅದನ್ನೆಲ್ಲ ಹೇಳೋಕ್ಕೆ ನನಗೆ ಇಷ್ಟನೂ ಇಲ್ಲ. ಆ್ಯಂಡ್ ಒಳ್ಳೆ ಕಲೆಕ್ಷನ್ ಅಂತೂ ಖಂಡಿತ ಎರಡೂ ಸಿನಿಮಾಗಳು ಮಾಡಿದ್ದಾವೆ ಆ್ಯಂಡ್ ಮಾಡ್ತಾನೇ ಇದ್ದಾವೆ ಆ್ಯಂಡ್ ಇನ್ನು ಫ್ಯೂಚರಲ್ಲಿ ಮಾಡ್ತಾನೇ ಇರ್ತವೆ, ಇದನ್ನು ಮಾತ್ರ ಹೇಳಬಲ್ಲೆ. ಲಾಸ್ಟ್ ಇಯರ್ ದರ್ಶನ್ ಸರ್ ಅವರ ಕಾಟೇರ ಸಿನಿಮಾ ಒಳ್ಳೆಯ ಕಲೆಕ್ಷನ್ ಮಾಡಿತ್ತು. ಆ್ಯಂಡ್ ಈ ಇಯರ್ ಮ್ಯಾಕ್ಸ್ ಸಿನಿಮಾ ಆ್ಯಂಡ್ ಅದ್ರ ಜೊತೆಗೆ ಉಪೇಂದ್ರ ಸರ್ ಅವರ UI cinema, ಈ ಎರಡು ಸಿನಿಮಾಗಳು ನೆಕ್ಸ್ಟ್ ಇಯರ್ 2025 ಒಂದು 10 ರಿಂದ 15 ದಿನಗಳು ಇದೇ ಸಿನಿಮಾಗಳು ಒಂದು ಒಳ್ಳೆಯ ಕಲೆಕ್ಷನ್ ಮಾಡಲಿ ಅಂತ ಮನಸ್ಫೂರ್ತಿಯಾಗಿ ಕೋರ್ಕೊಳ್ತಾ, ಸೊ ಇನ್ನು ಸಾಕಷ್ಟು ಅಪ್ಡೇಟ್ಸ್ ಇದ್ದಾವೆ, ಅದ್ರ ಬಗ್ಗೆನೂ ಕವರ್ ಅಪ್ ಮಾಡೋಣ ಅಂತ ಹೇಳ್ತಾ ನೆಕ್ಸ್ಟ್ ಅಪ್ಡೇಟ್ ವಿಷಯಕ್ಕೆ ಬಂದರೆ ಧ್ರುವ ಸರ್ಜಾ ಸರ್ ಅವರ KD ಸಿನಿಮಾದಿಂದ ಶಿವ ಶಿವ ಅಂತ ಒಂದು ಸಾಂಗ್ ರಿಲೀಸ್ ಆಗಿದೆ. ಪ್ರತಿಯೊಬ್ಬರು ಕೇಳೇ ಇರ್ತೀರಾ, ಇದನ್ನ ಇವಾಗ ಏನು ಕೇಳ್ತಾ ಇದ್ದೀರಾ ಅಂತ ನನ್ನ ಮೈಂಡಲ್ಲೂ ಸಹ ಬೈಕೊತಾ ಇರ್ತೀರಾ ಅಂತ ಅನ್ಕೂ ಗೊತ್ತು. ಬಟ್ ಇಲ್ಲಿ ಮ್ಯಾಟ್ರ್ ಏನಪ್ಪ ಅಂದರೆ 25 ಮಿಲಿಯನ್ಸು ವ್ಯೂಸ್ ಅನ್ನೋದು ಈ ಸಾಂಗ್ಗೆ ಆಗಿದೆ ಅಂತ ಅಫಿಷಿಯಲಿ ಸಿನಿಮಾ ತಂಡ ಪ್ರೊಡಕ್ಷನ್ ಹೌಸ್ ಕಡೆಯಿಂದ ಅವರ ಪೇಜಿಂದನೇ ಅದನ್ನು ಅನೌನ್ಸ್ ಅನ್ನೋದು ಮಾಡಿದ್ದಾರೆ. 25 millions Shiva Shiva song and ಅಂತ ಹಾಕಿದ್ದಾರೆ. ಸೊ ಸಾಂಗು ತುಂಬ ಚೆನ್ನಾಗಿದೆ ಅಂತಲೇ ಹೇಳ್ಬೋದು. ಸಾಂಗ್ ಮಾತ್ರ ಜೋಗಿ ಪ್ರೇಮ ಅವರ ಸಿನಿಮಾ ಅಂದರೆ ಖಂಡಿತ ಚೆನ್ನಾಗಿರುತ್ತೆ ಅಂತ ನನಗೆ ಯಾವಾಗೋ ಗೊತ್ತಿತ್ತು. ಆ್ಯಂಡ್ ಅದೇ ಪ್ರಕಾರ ಈ ಸಾಂಗ್ ಸಹ ಸಕ್ಕತ್ತಾಗಿದೆ ಅಂತಲೇ ಹೇಳ್ತಾ, ಸೊ ನೆಕ್ಸ್ಟ್ ಅಪ್ಡೇಟ್ ವಿಷಯಕ್ಕೆ ಬಂದರೆ GoldonStarGanesh ಸರ್ ಅವರ ಸಿನಿಮಾ ಒಂದು ರೀಸೆಂಟ್ಲಿ ಅನೌನ್ಸ್ಮೆಂಟ್ ಆಯಿತು. ಆ್ಯಂಡ್ ಪೀಪಲ್ ಮೀಡಿಯಾ ಫ್ಯಾಕ್ಟ್ರಿ ಕಡೆಯಿಂದ ಈ ಸಿನಿಮಾ ಪ್ರೊಡ್ಯೂಸ್ ಅನ್ನೋದು ಮಾಡ್ತಾ ಇದ್ದಾರೆ. ಆ್ಯಂಡ್ ಈ ಸಿನಿಮಾದ ಟೈಟಲ್ ಟೀಸರ್ ಬಂದ್ಬಿಟ್ಟು ಜಾನ್ವರಿ 2ನೇ ತಾರೀಕು ರಿಲೀಸ್ ಆಗ್ತಾ ಇದೆ ಅಂತಲೇ ಹೇಳ್ಬೋದು. ಆ್ಯಂಡ್ ಇಲ್ಲಿ ಟ್ಯಾಗ್ಲೈನ್ ಒಂದು ಕೊಟ್ಟಿದ್ದಾರೆ, ರ್ಯಾಂಪೇಜ್ ಆಫ್ ಕ್ಷುದ್ರ ಅಂತ. ಸೊ ಈ ಸಿನಿಮಾದ ಟೈಟಲ್ ಟೀಸರ್ನ ನೀವು ಜಾನ್ವರಿ 2ನೇ ತಾರೀಕು ಯೂಟ್ಯೂಬ್ ಚಾನಲಲ್ಲಿ ನೋಡಬಹುದು ಅಂತ ಹೇಳ್ತಾ, ನೆಕ್ಸ್ಟ್ ಅಪ್ಡೇಟ್ ವಿಷಯಕ್ಕೆ ಬಂದರೆ ಶರಣ್ ಸರ್ ಅವರು ನಾಯಕ ನಟನಾಗಿ ಮಾಡುತ್ತಿರುವ ಛೂ ಮಂತರ್ ಸಿನಿಮಾದಿಂದ ಟ್ರೈಲರ್ ರಿಲೀಸ್ ಮಾಡಿದ್ದಾರೆ. ಟ್ರೈಲರ್ ಬಗ್ಗೆ ಮಾತಾಡೋಣ, ಅದಕ್ಕಿಂತ ಮುಂಚೆ ಸಿನಿಮಾನ ಡೈರೆಕ್ಷನ್ ಮಾಡಿರೋದು ಬಂದ್ಬಿಟ್ಟು ಕರ್ವ ನವನೀತ್ ಅಂತ. ಆ್ಯಂಡ್ ಸಿನಿಮಾಗೆ ಹಣ ಹಾಕ್ತಿರೋದು ಬಂದ್ಬಿಟ್ಟು ಮಾನಸ ತರುಣ್ ಆ್ಯಂಡ್ ತರುಣ್ ಶಿವಪ್ಪ ಅಂತ. ಆ್ಯಂಡ್ ಇನ್ನು ಬ್ಯಾಕ್ಗ್ರೌಂಡ್ ಸ್ಕೋರ್ ಬಂದ್ಬಿಟ್ಟು ಅವಿನಾಶ್ ಆರ್ ಅವರು ಮಾಡಿದ್ದಾರೆ. ಆ್ಯಂಡ್ ಇನ್ನು DOP ವಿಷಯಕ್ಕೆ ಬಂದರೆ ಅನೂಪ್ ಕಟ್ಟುಕಾರನ್ ಅನ್ನೋರು ಮಾಡಿದ್ದಾರೆ. ಸೊ ಇವಾಗ ಟ್ರೈಲರ್ ವಿಷಯಕ್ಕೆ ಬಂದರೆ ಟ್ರೈಲರ್ ನನಗೆ ಇಷ್ಟ ಆಯಿತು ಗೈಸ್. ಯಾಕೆ ಇಷ್ಟ ಆಯಿತು ಅಂತ ಕೇಳೋದಾದರೆ, ಸುಮಾರು ವರ್ಷಗಳೇ ಆಗೋಗಿತ್ತು ಆ್ಯಕ್ಚುಲಿ ಬಂದ್ಬಿಟ್ಟು ಈ ಝೋನರಲ್ಲಿ, ಅಂದರೆ ಈ ಕಾಮಿಡಿ ವಿತ್ ಹರರ್ ಈ ಝೋನರಲ್ಲಿ ಒಂದು ಸಿನಿಮಾ ಸಹ ಸಾಕಷ್ಟು ದಿನಗಳಿಂದ ನಮ್ಮ KF ಇಂಡಸ್ಟ್ರಿಯಲ್ಲಿ ಒಂದು ಸಿನಿಮಾ ಸಹ ಬಂದೇ ಇಲ್ಲ. ಸೊ ಈ ಸಿನಿಮಾ ಖಂಡಿತವಾಗ್ಲೂ ನಮಗೆ ಡಿಸಪಾಯಿಂಟ್ ಮಾಡೋದೇ ಇಲ್ಲ ಅಂತ ನನ್ನ ಅನಿಸಿಕೆ. ಆ್ಯಂಡ್ ಈವನ್ ಸಾಕಷ್ಟು ಅಭಿಮಾನಿಗಳು ಕಾಯ್ತಾ ಇದ್ದಾರೆ, ಸಾಕಷ್ಟು ಸಿನಿ ಲವರ್ಸ್ ಕಾಯ್ತಾ ಇದ್ದಾರೆ ಅಂತಲೇ ಹೇಳ್ಬೋದು. ಒಂದು ಹರರ್ ವಿತ್ ಎ ಎಂಟರ್ಟೈನ್ಮೆಂಟ್ ಈ ರೀತಿಯ ಒಂದು ಝೋನರಲ್ಲಿ ಒಂದು ಸಿನಿಮಾ ಬರಬೇಕು ಅಂತ ಸಾಕಷ್ಟು ದಿನಗಳಿಂದ ಕಾಯ್ತಾ ಇರುವ ಪ್ರತಿಯೊಬ್ಬರಿಗೂ ಸಹ ಈ ಸಿನಿಮಾ ಖಂಡಿತವಾಗ್ಲೂ ಡಿಸಪಾಯಿಂಟ್ ಅನ್ನೋದು ಮಾಡೋದಿಲ್ಲ ಅಂತ ನನ್ನ ಅನಿಸಿಕೆ. ಆ್ಯಂಡ್ ವಿಜುವಲಿ DOP Anoop Kattukaran ಅವರು ಬಂದ್ಬಿಟ್ಟು ಸಖತ್ತಾಗಿ ಮಾಡಿದ್ದಾರೆ ಅಂತ ಹೇಳ್ತೀನಿ. ವಿಜುವಲ್ಸ್ ಮಾತ್ರ ಮೈಂಡ್ ಬ್ಲೋಯಿಂಗ್ ಯಾರ್, ಸೀರಿಯಸ್ಲಿ ಹೇಳ್ತಾ ಇದ್ದೀನಿ, ಸಖತ್ತಾಗಿದೆ. ಆ್ಯಂಡ್ ಇನ್ನು ಅವಿನಾಶ್ ಅವರ ಮ್ಯೂಸಿಕ್ಕು ಸಖತ್ತಾಗಿ ಬ್ಲೆಂಡ್ ಮಾಡಿದ್ದಾರೆ ಅಂತಲೇ ಹೇಳ್ತೀನಿ, ಸಖತ್ತಾಗಿದೆ, ಸೀರಿಯಸ್ಲಿ ಹೇಳ್ತಾ ಇದ್ದೀನಿ. ಆ್ಯಂಡ್ ಇನ್ನು ಟಿವಿಗಾಗಿ ಹೋಮ್ ಥಿಯೇಟರಲ್ಲಿ ಒಂದ್ಸಲ ಪ್ಲೇ ಮಾಡಿ ಚೆಕ್ ಮಾಡಿದೆ ಗುರು, ಸಖತ್ತಾಗಿದೆ, ಸೀರಿಯಸ್ಲಿ ಹೇಳ್ತಾ ಇದ್ದೀನಿ ಗುರು, ಸೀರಿಯಸ್ಲಿ. ಇನ್ನೂ ನೋಡಿಲ್ಲ ಅಂದರೆ ಒಂದ್ಸಲ ಚೆಕ್ ಮಾಡಿ ಅಂತ ಹೇಳ್ತಾ, ಆ್ಯಂಡ್ ಈ ಸಿನಿಮಾ ಬಂದ್ಬಿಟ್ಟು ಜಾನ್ವರಿ 10ನೇ ತಾರೀಕು ತೆರೆ ಮೇಲೆ ಬರ್ತಾ ಇದೆ, ಅಂದರೆ ಥಿಯೇಟರ್ಸಲ್ಲಿ ರಿಲೀಸ್ ಆಗ್ತಾ ಇದೆ ಅಂತಲೇ ಹೇಳ್ತಾ. ಸರಿ, ನೆಕ್ಸ್ಟ್ ಅಪ್ಡೇಟ್ ವಿಷಯಕ್ಕೆ ಬಂದರೆ ಪ್ರಜ್ವಲ್ ದೇವರಾಜ್ ಸರ್ ಅವರ ಕರಾವಳಿ ಸಿನಿಮಾದಿಂದ ಒಂದು ಟೀಸರ್ನ ರಿಲೀಸ್ ಮಾಡಿದ್ದಾರೆ. ಟೀಸರ್ ನೋಡ್ತಾ ಇದ್ರೆ ಆ ಕರಾವಳಿ ತೀರದಲ್ಲಿ ನಡೆಯುವಂತಹ ಒಂದು ಸ್ಟೋರಿ ಅಂತ ಆ ಟೀಸರ್ ನೋಡಿದ್ರೇ ಗೊತ್ತಾಗ್ತಾ ಇದೆ. ಒಂದು ಚೇರ್ನ ನೋಡಿಸಿ ತುಂಬಾ ಎಲಿವೇಟ್ ಮಾಡ್ತಾ ಇದ್ದಾರೆ, ಅದ್ರ ಜೊತೆಗೆ ಬಂದ್ಬಿಟ್ಟು ಅಲ್ಲಿ ಆ ಕೋನಗಳನ್ನ ನೋಡಿಸ್ಬಿಟ್ಟು ತುಂಬಾ ಎಲಿವೇಟ್ ಮಾಡ್ತಾ ಇದ್ದಾರೆ. ಸೊ ಎರಡೂ ವಿಷಯಗಳನ್ನ ಇಟ್ಕೊಂಡು ಎಳೆದಂತಹ ಒಂದು ಸ್ಟೋರಿ ಇರಬಹುದು ಅಂತ ನನ್ನ ಅನಿಸಿಕೆ. I don't know actually ಏನಿದೆ ಸಿನಿಮಾದಲ್ಲಿ ಅಂತ, ಬಟ್ ಆ ಎರಡೂ ವಿಷಯಗಳನ್ನ ಈ ಟೀಸರಲ್ಲಿ ತುಂಬಾ ಎಲಿವೇಟ್ ಮಾಡಿ ಹೈಲೈಟ್ ಮಾಡಿದ್ದಾರೆ ಅಂತಲೇ ಹೇಳ್ಬೋದು. ಸೊ ಇನ್ನು ಈ ಸಿನಿಮಾ ಬಂದ್ಬಿಟ್ಟು 2025 ರಿಲೀಸ್ ಆಗ್ತಾ ಇದೆ. ಯಾವತ್ತು ಏನು ಅನ್ನೋದ್ರ ಬಗ್ಗೆ ಸ್ಟಿಲ್ ನಾವು ಅಫಿಷಿಯಲಿ ಅನೌನ್ಸ್ಮೆಂಟ್ ಅಂತೂ ಮಾಡಿಲ್ಲ, ಮಾಡಿದ್ರೆ ಖಂಡಿತ ನಿಮ್ಗೆ ತಿಳಿಸ್ಕೊಡ್ತೀನಿ ಅಂತ ಹೇಳ್ತಾ. ಸೊ ಇವಾಗಲೇ ಈ ವಿಡಿಯೋದು ಬಂದ್ಬಿಟ್ಟು ತುಂಬಾ ಲೆಂತ್ ಆಗಿ ಕಾಣಿಸ್ಕೊತಾ ಇದೆ. ಯಾವುದಾದ್ರೂ ಅಪ್ಡೇಟ್ಸ್ನ ಮಿಸ್ ಮಾಡ್ಕೊಂಡಿದ್ರೆ ದಯವಿಟ್ಟು ಕಮೆಂಟ್ ಬಾಕ್ಸಲ್ಲಿ ಬರೀರಿ. ನನ್ನ ಹತ್ರ ಕೆಲವೊಂದು ಅಪ್ಡೇಟ್ಸ್ ಇದ್ದಾವೆ, ಬಟ್ ಅದನ್ನು ಹೇಳಿದ್ರೆ ಇವಾಗಲೇ ಲೆಂತ್ ತುಂಬ ಜಾಸ್ತಿ ಆಗಿ ಹೋಗಿದೆ. ನೆಕ್ಸ್ಟ್ ವಿಡಿಯೋದಲ್ಲಿ ಅದಕ್ಕೆ ಇನ್ನೊಂದು ಸ್ವಲ್ಪ ಅಡಿಷ್ನಲಿ ಆ್ಯಡ್ ಮಾಡಿ ನಿಮ್ಮ ಮುಂದೆ ತರ್ತೀನಿ ಅಂತ ಹೇಳ್ತಾ ವಿಡಿಯೋನ ಮುಗಿಸ್ತಾ ಇದ್ದೀನಿ. ಅಪ್ಪ ಅಮ್ಮನ ಚೆನ್ನಾಗಿ ನೋಡ್ಕೊಳ್ಳಿ, ಲವ್ you. And ಯಾವುದಾದ್ರೂ ಮಿಸ್ ಮಾಡಿದ್ರೆ ದಯವಿಟ್ಟು ಕಮೆಂಟ್ ಬಾಕ್ಸಲ್ಲಿ ಬರೀರಿ, ಅದನ್ನು ಖಂಡಿತ ನಿಮಗೆ ತಿಳಿಸ್ಕೊಡ್ತೀನಿ. Love you.